ಇಲ್ಲಿ ವಾಹಿನಿಯಿಂದ ನಮ್ಗೆ ಯಾವುದೇ ತರ ಆತರ ಕೊರತೆಗಳು ಬಂದಿಲ್ಲ ಬರೋದು ಇಲ್ಲ ಅದೇನೋ ಗೊತ್ತಿಲ್ಲ ನನಗೆ ಆ ಪ್ರೀತಿ ಕಾಣಿಸ್ತಾ ಇರಲಿಲ್ಲ ಇದೂ ನನ್ ಬ್ಲೇಮ್ ಮಾಡ್ತಾ ಇಲ್ಲ ನನ್ನ ವೈಯಕ್ತಿಕ ನನಗೇನಂತಂದ್ರೆ ಬೇರೆ ಭಾಷೆಗಳಲ್ಲೂ ಚೆನ್ನಾಗಿ ನಡೀತಾ ಇರುತ್ತೆ ನಡೀಲಿ ನಡಿಬೇಕು ಅವರ ಭಾಷೆ ಅವ್ರಿಗೆ ಇಂಪಾರ್ಟೆಂಟ್ ಆ ಕಾರ್ಯಕ್ರಮ ಅವ್ರಿಗೆ ಇಂಪಾರ್ಟೆಂಟ್ ಆ ವೇದಿಕೆ ಆ ವ್ಯಕ್ತಿ ಆ ಹೋಸ್ಟ್ ಮಾಡ್ತಾರೋ ಆ ವ್ಯಕ್ತಿಗೆ ಕೊಡೋ ನೀವು ಗೌರವ ಆ ಮನೆ ಆ ಕಂಟೆಸ್ಟೆಂಟ್ಸ್ಗೆ ನೀವು ಕಾಣೋ ಗೌರವ ಕರೆಕ್ಟ್ ಹಾಗೆ ನನಗೆ ಎಲ್ಲೋ ಒಂದು ಕಡೆ ಬರ್ತಾ ಬರ್ತಾ ಕೆಳಗಡೆ ನಮ್ಮ ಕನ್ನಡದಲ್ಲಿರುವಂತ ವಾಹಿನಿ ಇವರು ತೋರಿಸ್ತಾ ಇರುವಂತ ಒಂದು ಶ್ರಮ ಪ್ರೀತಿ ಯಾಕೋ ಮೇಲಿಂದ ಕಾಣಿಸ್ತಾ ಇರಲಿಲ್ಲ ಮನಳಿಗೆ ಕಾಣಿಸ್ತಾ ಇಲ್ಲ ಅಂದಾಗ ನಾವು ಜಾಸ್ತಿ ತುಂಬಾ ತಿದ್ದೋ ವ್ಯಕ್ತಿ ಅಲ್ಲ ತಿದ್ದುಕೊಳ್ಳೋ ವ್ಯಕ್ತಿ ಸೊ ಬೆಸ್ಟ್ ಏನಾಗುತ್ತೆ ನೀವು ನಡೆಸಿ ಸಿಂಪಲ್ ಕರೆಕ್ಟ್ ಹಾಗೆ ಹೋಗ್ಬೇಕಾರೆ ಏನಾಗುತ್ತೆ ನನ್ನ ಇದರಿಂದ ಯಾರಿಗೂ ನಾನು ಹೇಳಿದಾಗ ಅವರೇಟರ್ ತುಂಬಾ ಆನೆಸ್ಟ್ ಆಗಿ ಮಾಡಿರೋಂಥದ್ದು ಬಹುಶಃ ಏನಾಗುತ್ತೆ ಎಲ್ಲರಲ್ಲೂ ಬ್ಯುಸಿ ಲೈಫ್ ಲೈಫಲ್ಲಿ ತುಂಬ ಮಾಡ್ಬೇಕಾದ್ರೆ ಏನಾಗುತ್ತೆ ನಾವು ಕೆಲವು ಸತಿ ರಿಮೈಂಡರ್ ಕೂಡ ತಪ್ಪಾಗಲ್ಲ ಯಾರು ಬೇಕಂತ ಮಾಡಿರಲ್ಲ ಹಮ್ಮಲ್ಲಿ ಮಾಡಿರೋಲ್ಲ ಬಟ್ ನನಗೇನೋ ಗೊತ್ತಿಲ್ಲ ನನ್ನ ಅದು ಬೇಕು ಅನ್ನಿಸ್ತು ನಮ್ಮ ಕನ್ನಡದಲ್ಲಿ ಇವತ್ತಿಗೆ ಇವರು ನೀವು ಟಿ ವಿಯವರೆಲ್ಲ ಹಾಕೊಡೋದು ನೋಡಿದ್ರೆ ಯಾರು ಅಕ್ಕಪಕ್ಕ ಇಲ್ಲ ರೇಟಿಗೆ ಆ ರೇಟಿಂಗ್ಸ್ ಬರ್ತಾ ಇದ್ರೆ ಅದು ಎಲ್ಲರ ಶ್ರಮ ಒಬ್ಬರದಲ್ಲ ಅಷ್ಟೇನಾ ಪ್ರೋಗ್ರಾಮ್ ಬರ್ಲಿ ನಮ್ಮ ಬನ್ನಿ ಯಾವಾಗ ಹೋಗಿ ವಿಸಿಟ್ ಹಾಕ್ರಿ ನಮ್ಮ ಊರಿಗೆ ಒಳ್ಳೆ ಊರು ರೋಡ್ಗಳು ಸ್ವಲ್ಪ ಆ ಕಡೆ ಕಡೆ ಪರವಾಗಿಲ್ಲ ಬಟ್ ಚೆನ್ನಾಗಿದ್ದೀವಿ ವಿಸಿಟ್ ಹಾಕ್ರಿ ನಮ್ಮಲ್ಲೂ ಬನ್ನಿ ನಮ್ಮ ಕಂಟೆಸ್ಟೆಂಟ್ಸ್ ಪ್ರೀತಿ ತೋರಿಸಿ ನಮ್ಮ ಕಂಟೆಸ್ಟೆನ್ಸಿ ಇನ್ನೊಂದಿಷ್ಟು ಒಳ್ಳೆ ಮನೆ ಕೊಡಿ ಅವ್ರ ಮನೆ ಬಿಟ್ಟು ಆ ಮನೆ ಒಳಗಡೆ ಹೋಗ್ತಾ ಇದಾರೆ ಅಂದ್ರೆ ಆ ಮನೆ ಚೆನ್ನಾಗಿರ್ಬೇಕಿಂದು ಸುಂದರವಾಗಿರ್ಬೇಕು ನನಗೆ ಎಲ್ಲಾರು ಬಿಟ್ಟು ಅಲ್ಲಿ ಹೋಗ್ತಾ ಇದಾರೆ ಅಂದಾಗ ಬರೀ ಒಂದು ನಾಲ್ಕು ಗೋಡೆ ತರ ಇರಬಾರ್ದು ಮನೆ ತರ ಇರಬೇಕು ನಮ್ಮ ವೀಕ್ಷಕರಿಗೆ ಆ ಮನೆ ನೋಡ್ತಾ ಇದ್ರೆ ಇನ್ನಷ್ಟು ಖುಷಿ ಆಗ್ಬೇಕು ಅಯ್ಯೋ ನಾನು ಹೋಗ್ಬೇಕಿಲ್ ಒಳಗಡೆ ಅಂತ ನನ್ನ ವೇದಿಕೆ ನನ್ನ ಗತ್ತು ಅಲ್ವೇ ಅಲ್ಲೇ ನನ್ನ ಇಡೀ ಬಿಗ್ ಬಾಸ್ ಜೀವನ ನಡೆಯೋದೇ ನನ್ನ ವೇದಿಕೆ ಮೇಲೆ ಆ ವೇದಿಕೆ ಸ್ವಲ್ಪ ನನ್ನ ಮಟ್ಟಿಗೆ ನಾನು ಹೇಳಿದ್ರು ನಮಗೆ ಕಂಫರ್ಟಬಲ್ ಆಗಿರ್ಬೇಕು ಮಾಡಬೇಕು ಚಿಕ್ಕದಾಗಿರ್ಬೇಕು ನೀಟಾಗಿರ್ಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋದು ನಾವು ಏನೇ ಮಾಡಿದ್ರು ಮರಿ ಮಾಡಿದ್ರು ನಮ್ಮ ರೇಟಿಂಗ್ ಬರ್ತಾ ಇರೋದು ನಮ್ಮ ಭಾಷೆ ನಮ್ಮ ಜನ ನಮ್ಮವರಿಂದ ಅಂದಮೇಲೆ ಅದು ನನಗೆ ಬಹಳ ಮುಖ್ಯ ಆಗುತ್ತೆ ಹಾಗಂತ ಇಲ್ಲಿ ಯಾರು ತಪ್ಪು ಮಾಡ್ತಾ ಇದ್ರು ಅಂತಲ್ಲ ಸರಿಪಡಿಸ್ಕೊಳ್ಳಿ ಅನ್ನೋದು ನನ್ನ ಆಸೆ ಇತ್ತು ಖಂಡಿತವಾಗ್ಲೂ ಅದಕ್ಕೆ ಹಿಂದೇಟು ಯಾರೂ ಮಾಡಲಿಲ್ಲ ಪ್ರತಿಯೊಬ್ಬರು ಬಂದರು ಸ್ಪಂದಿಸಿದ್ರು ಸೊ ನನಗೆ ಆ ಖುಷಿ ಇದೆ ಇವಾಗ ಬರೀ ಆಗಲಿಲ್ಲ ಮಾಡಲಿಲ್ಲ ಅನ್ನೋದಕ್ಕೆ ನಂಗೆ ಮನೆಯಲ್ಲೂ ಎಷ್ಟೋ ಮಿಸ್ಟೇಕ್ಸ್ಗಳಾಗ್ತಾ ಇರ್ತಾರೆ ನಾವೆಲ್ಲ ಕೂತ್ ಮಾತಾಡಲ್ವೇ ನನಗೆ ಅದು ಹೇಳೋ ರೀತಿ ಅಂತ ಹೇಳಿದೆ